ನಮಸ್ಕಾರ, ಇದು Suddigara ಸತ್ಯದ ಕೂಗು. ನಮ್ಮ ಗಾಂಧಿನಗರ ಕ್ಷೇತ್ರದಲ್ಲಿ ಅನಧಿಕೃತಗಳ ಕಾಮಗಾರಿಗಳ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ. ಆದರೆ ಇವತ್ತು ರೋಡ್ ಕಟಿಂಗ್, ರಸ್ತೆ ಅಗೆತ ಅನಧಿಕೃತವಾಗಿ ಅಂತ ನಮ್ಗೆ ಕಂಡು ಬರ್ತಾ ಇದೆ. ವಾರ್ಡ್ ನಂಬರ್ 94 ತುಳಸಿ ತೋಟದಲ್ಲಿ ಒಂದು ಹಳೆ ಕಟ್ಟಡಕ್ಕೆ ರೋಡ್ ಕಟಿಂಗ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ನೋಡಿದಾಗ ಈ BESCOM ವಿದ್ಯುತ್ ಸಿಬ್ಬಂದಿ ವರ್ಗನೇ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ನೋಡಿದ್ರ, ಇದಕ್ಕೆ ರೋಡ್ ಕಟಿಂಗ್ ಆಗಿದೆ ಅಂತ ನಮ್ಮ AE ಸಾಹೇಬರಿಗೆ ಫೋನ್ ಮಾಡಿದಾಗ ರಾಜೇಶ್ ಅವರು ಹೇಳಿದ್ರು, ಅದಕ್ಕೆ ರೋಡ್ ಕಟಿಂಗ್ ಆಗಿದೆ, ಹಿಂದೆನೇ ಅಪ್ರೂವಲ್ ಆಗಿದೆ ಅಂತಾರೆ. ಅವರು ಇವತ್ತು ರಜಾ ಇದೆ, ನೀವು ಸಂಬಂಧಪಟ್ಟ ದಾಖಲಾತಿಗಳು ಅಪ್ರೂವಲ್ ಆಗಿರೋದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಓಕೆ, ಸಂತೋಷ. ಆದರೆ ರೋಡ್ ಕಟಿಂಗ್ ಪರ್ಮಿಷನ್ ಆದಾಗ ಕೆಲಸ ಮಾಡೋರು ಯಾರು? ಗುತ್ತಿಗೆದಾರ ಮಾಡಬೇಕು. BESCOM ಸಿಬ್ಬಂದಿ ವರ್ಗನೇ ಮಾಡ್ತಾ ಇದ್ದಾರೆ. ಇವರು ಮನಾಪಲಿ ಆಗೋಗ್ಬಿಟ್ಟಿದ್ಯಾ, ಇವರೇ ಕೆಲಸ ಮಾಡಬೇಕು ಅಂತ. ಅನುಮೋದನೆ ಆದಮೇಲೆ ಈ ಕೆಲಸ ಮಾಡಬೇಕಿರೋದು ಗುತ್ತಿಗೆದಾರ, ಎಲೆಕ್ಟ್ರಿಕ್ ಗುತ್ತಿಗೆದಾರ ಮಾಡ್ತಾರೆ ಕೆಲಸ. ಇವ್ರಿಗೇನು ಕೆಲಸ? ಬಾಕ್ಸಲ್ಲಿ ಕಲೆಕ್ಷನ್ ಕೊಡೋದು. ರೋಡೆಲ್ಲ ಆಗಿಯೋದಿಲ್ಲ ಇವರೇನಾ? ಇಲ್ಲ ಪರವಾನಗಿ ಇದೆಯೋ ಇಲ್ಲೋ ನೋಡೋಣ. ರಾಜೇಶ್ ಅವರು ಹೇಳಿದ್ದಾರೆ, BESCOM ಅಧಿಕಾರಿ ದಾಖಲಾತಿಗಳು ಕೊಡ್ತೀನಿ ಅಂತ. ಇನ್ನೂ ಹಲವಾರು ಏರಿಯಾಗಳಲ್ಲಿ ರೋಡ್ ಕಟಿಂಗ್ ನಡೀತಾ ಇದೆ. BBMP ಅಧಿಕಾರಿಗಳೇ ಗಮನ ಹರಿಸಿ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.